ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೇ, ವಿಶೇಷವಾಗಿ ಈ ಒಂದು ವಾರ ಅಂದರೆ ನಾಳೆ ವಿಶೇಷವಾಗಿ 10ನೇ ತಾರೀಕು ಗುರುಪೂರ್ಣಿಮಾ ಇದೆ. ಈ ಒಂದು ಗುರುಪೂರ್ಣಿಮಾ ತುಂಬಾ ಒಂದು ವಿಶೇಷ ಅಂತ ಹೇಳ್ಬೋದು. ಹಾಗೆ ವರ್ಷಕ್ಕೆ ಕೇವಲ ಒಂದು ಬಾರಿ ಬರುವಂತಹ ಈ ಒಂದು ಗುರುಪೂರ್ಣಿಮಾ ಬಹಳಷ್ಟು ಒಂದು ವಿಶೇಷ. ಯಾಕಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂತ ಹೇಳಿದ್ರೆ ಗುರುಬಲ ಅನ್ನೋದು ತುಂಬ ಒಂದು ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರಬೇಕು ಅಂದರೆ ಗುರುವಿನ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಕೂಡ ಹೇಳಲಾಗುತ್ತೆ. ವಿಶೇಷವಾಗಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಎಲ್ಲ ದೇವ್ರಿಗೂ ಕೂಡ ಪೂಜೆ ಮಾಡ್ತಾರೆ. ಆದರೆ ಮೇನ್ ಬೇಕಾಗಿರುವಂಥ ಒಂದು ಗುರು ದೇವರುಗಳೇನಿರುತ್ತೆ, ಗುರುಗಳು ಅಂತ, ನಮ್ಮ ಗುರುಗಳಂದರೆ ನೀವು ಯಾರನ್ನು ಬೇಕಾದ್ರೂ ತೊಗೊಬೋದು. ನಿಮಗೆ ಪಾಠ ಮಾಡೋ ಗುರುಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಗುರುವಿಗಾದರೂ ನೀವು ಗೌರವವನ್ನು ಕೊಟ್ಟರೆ, ಮರ್ಯಾದೆನ ಕೊಟ್ಟರೆ, ಪೂಜಿಸುವಂಥ ಒಂದು ದೇವರಿದ್ದರೆ, ಇವಾಗ ರಾಘವೇಂದ್ರ ಸ್ವಾಮಿ ಆಗಲಿ ಅಥವಾ ಸಾಯಿಬಾಬಾ ಆಗಲಿ ಅಥವಾ ದತ್ತಾತ್ರೇಯ ಆಗಲಿ, ಇಂತಹ ಸಾಕಷ್ಟು ಗುರು ಸ್ವಾಮಿಗಳು ಕೂಡ ಇದೆ. ಅವ್ರಿಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ವಿಶೇಷವಾಗಿ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಇರುವಂಥ ನಿಮಗೆ ಗುರುಬಲ ಇಲ್ಲ ಅಂದರು, ಕೆಲವೊಬ್ಬರು ಜಾತಕದಲ್ಲಿ ಯಾವಾಗಲೂ ಕೂಡ ಗುರುಬಲ ಇರೋದಿಲ್ಲ. ಗುರುಬಲ ಇಲ್ಲ ಅಂದರೂ ಕೂಡ ನಿಮಗೆ ಗುರುವಿನ ಒಂದು ಆಶೀರ್ವಾದ ಇದ್ದರೆ ನಿಮಗೆ ಆ ಒಂದು ಗುರುಬಲ ಇಲ್ಲದೇ ಇದ್ದಾಗ ನಿಮಗೆ ಏನು ಪ್ರಾಬ್ಲಮ್ಸ್ ಬರುತ್ತೆ, ಆ ಒಂದು ಪ್ರಾಬ್ಲಮ್ಸ್ಗಳಿಂದ ನೀವು ಸ್ವಲ್ಪ ಮುಕ್ತಿಯನ್ನು ನೀವು ಪಡ್ಕೊಬೋದು ಈ ಒಂದು ಗುರುವಿನ ಒಂದು ಆಶೀರ್ವಾದ ಇದ್ದರೆ. ಈ ಒಂದು ಕಾರಣದಿಂದಾಗಿ ನೀವು ಎಲ್ಲರೂ ಕೂಡ, ಪ್ರತಿಯೊಬ್ಬರೂ ಕೂಡ ಗುರುವಿಗೆ, ತನ್ನ ಒಂದು ಗುರುವಿಗೆ ಮರ್ಯಾದೆ ಕೊಡಲೇಬೇಕು. ಅದ್ರ ಜೊತೆಗೆ ಗುರುವಿನ ಆರಾಧನೆಯನ್ನು ಕೂಡ ನೀವು ಹೆಚ್ಚಾಗಿ ಮಾಡಬೇಕಾಗತ್ತೆ. ಅದು ನಿಮಗೆ ಯಾವುದಾದ್ರೂ ಪರವಾಗಿಲ್ಲ. ನಾನು ಮುಂಚೆ ಹೇಳಿದಾಗೆ 3 ಎಕ್ಸಾಂಪಲ್ ನಾನು ಕೊಟ್ಟೆ ನಿಮಗೆ. ಬೇರೆ ಗುರುಗಳು ಇದ್ದರೂ ಕೂಡ ನೀವು ಅವ್ರಿಗೂ ಕೂಡ ಪೂಜೆಯನ್ನು ನೀವು ಸಲ್ಲಿಸ್ಬೋದು, ಭಕ್ತಿಯನ್ನು ನೀವು ಅವ್ರಿಗೆ ತೋರಿಸ್ಬೋದು. ವಿಶೇಷವಾಗಿ ಈ ಒಂದು ವಿಡಿಯೋ ಮಾಡುವಂಥ ಒಂದು ಉದ್ದೇಶ ಏನಪ್ಪ ಅಂದರೆ, ನಾನು ಮುಂಚೆನೇ ಹೇಳಿದೆ, ನಾಳೆ ಗುರುಪೂರ್ಣಿಮಾ ಇದೆ. ವಿಶೇಷವಾಗಿ ಈ ಒಂದು ಗುರುಪೂರ್ಣಿಮಕ್ಕೆ ನಿಮಗೆ ಯಾವೆಲ್ಲ ಒಂದು ಶುಭ ಸಮಾಚಾರ ನಿಮಗೆ ಸಿಗುತ್ತೆ, ಅಥವಾ ಈ ಒಂದು ಗುರುಪೂರ್ಣಿಮಾ ದಿನದಿಂದ ನಿಮಗೆ ನೀವು ಗುರುವಿನ ಆರಾಧನೆಯನ್ನು ಮಾಡ್ತಾ ಇದ್ದರೆ ನಿಮಗೆ ಅದರಿಂದ ಸಿಗುವಂಥ ಒಂದು ಶುಭ ಫಲಗಳು ಏನು ಎಲ್ಲವನ್ನು ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋಣ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಒಂದು ಗುರುದೇವರು ನಿಮಗೆ ಇಷ್ಟಪಡ್ತೀರ ಅಥವಾ ಗುರುವನ್ನು ನೀವು ಆರಾಧನೆಯನ್ನು ಮಾಡ್ತೀರಾ, ಈ ಪಿಕ್ಚರಲ್ಲಿ ಇದ್ದರೆ ಅದನ್ನು ಕೂಡ ಹೇಳ್ಬೋದು, ಅಥವಾ ಬೇರೆ ಯಾವ್ದಾದ್ರು ಇದ್ದರೆ ಆ ಒಂದು ಗುರುವಿನ ಒಂದು ಮಂತ್ರವನ್ನು ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾನು ರಾಘವೇಂದ್ರನ ತುಂಬ ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀನಿ. ಈ ಒಂದು ಕಾರಣದಿಂದಾಗಿ ನೀವೇನಾದ್ರು ರಾಘವೇಂದ್ರನ ಒಂದು ಭಕ್ತರಾಗಿದ್ದರೆ, ರಾಘವೇಂದ್ರ ಸ್ವಾಮಿ ಒಂದು ಭಕ್ತರಾಗಿದ್ದರೆ, ಜೈ ಶ್ರೀ ರಾಘವೇಂದ್ರ ಅಥವಾ ರಾಘವೇಂದ್ರ ಸ್ವಾಮಿಯ ಒಂದು ದೊಡ್ಡ ಮಂತ್ರ ಇದೆ, ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನೀವು ತಿಳಿಸ್ಬೋದು.
ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಮೂರು ದೇವರು ನಿಮಗೆ ಇಮೇಜಲ್ಲಿ ಕಾಣಿಸ್ತದೆ. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಹಾಗೆ ದತ್ತಾತ್ರೇಯ ಸ್ವಾಮಿ ಇದೆ. ಈ ಮೂರು ದೇವರಲ್ಲಿ ನಿಮಗೆ ನೀವು ಇಷ್ಟಪಡುವಂತಹ ಅಥವಾ ನೀವು ಹೆಚ್ಚು ಒಂದು ಆರಾಧನೆಯನ್ನು ಮಾಡುವಂಥ ಒಂದು ದೇವರನ್ನು ನೀವು ಆಯ್ಕೆ ಮಾಡ್ಬೋದು. ಇದರ ಮುಖಾಂತರ ನಿಮಗೆ ನಿಮ್ಮ ಜೀವನದಲ್ಲಿ ಬರುವಂಥ ಕೆಲವೊಂದು ದಿನಗಳಲ್ಲಿ ಯಾವ ಒಂದು ಒಳ್ಳೆಯ ಘಟನೆಗಳು ನಡೆಯುತ್ತೆ ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ರಾಘವೇಂದ್ರ ಸ್ವಾಮಿಯನ್ನು ನೀವು ಆಯ್ಕೆಯನ್ನು ಮಾಡಿದರೆ ವಿಶೇಷವಾಗಿ ಮೊದಲನೇ ಒಂದು ಒಳ್ಳೆಯ ಒಂದು ಸಂದೇಶ ಅಥವಾ ಒಳ್ಳೆಯ ಒಂದು ಫಲ ಅನ್ನೋದು ನಿಮ್ಗೆ ಏನು ಸಿಗಬಹುದು ಅಂತ ಹೇಳಿದ್ರೆ, ಹಣಕಾಸಿನಲ್ಲಿ ಜಾದು ತರಬಲ್ಲ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಅದು ಕೂಡ ಇತ್ತೀಚಿನ ಹಣಕಾಸಿನಲ್ಲಿ ನೀವು ತೀವ್ರ ಕಷ್ಟ ಅನುಭವಿಸುತ್ತಿದ್ದರೆ, ಆಲ್ರೆಡಿ ನಿಮಗೆ ಪ್ರಾಬ್ಲಮ್ಸ್ಗಳು ತುಂಬ ಇತ್ತು ಅಂತ ಹೇಳಿದ್ರೆ, ಈಗ ಆ ಒಂದು ಟೈಮ್ ಅನ್ನೋದು ಮುಗಿತಾ ಬರ್ತಾ ಇದೆ. ನಿಮಗೆ ರಾಯರ ಕೃಪೆಯಿಂದ ಒಂದು ಅಸಾಧಾರಣ ಹಣಕಾಸಿನ ಒಂದು ಅವಕಾಶ ನಿಮಗೆ ಬರುತ್ತೆ ಅಂತ ಹೇಳ್ಬೋದು. ಅಥವಾ ನಿಮಗೆ ಹಣಕಾಸನ್ನು ಮಾಡ್ಕೊಳ್ಳೋಕ್ಕೆ ಹೊಸ ಐಡಿಯಾಸ್ ಬರೋದು, ಆ ಒಂದು ಹೊಸ ಐಡಿಯಾಸ್ನ ನೀವು ಇಂಪ್ಲಿಮೆಂಟ್ ಮಾಡಿದಾಗ ಅದರಿಂದ ಒಂದು ಹೆಚ್ಚಿನ ಒಂದು ಸಕ್ಸಸ್ ಅನ್ನೋದು ನಿಮಗೆ ಸಿಗೋದು ಈ ಒಂದು ಬರುವಂಥ ದಿನಗಳಲ್ಲಿ ಆಗುತ್ತೆ. ಹಾಗಾಗಿ ಪ್ರಯತ್ನವನ್ನು ಪಡ್ತಾ ಇರಿ. ಇದು ನಿಮಗೆ ಗುರುವಿನ ಆಶೀರ್ವಾದ ಅಂತೂ ನಿಮಗೆ ಇದೆ. ಹಾಗಾಗಿ ಅದು ಕೂಡ ರಾಘವೇಂದ್ರ ಸ್ವಾಮಿಯ ಒಂದು ಆಶೀರ್ವಾದ ನಿಮಗೆ ಇದೆ. ಅದನ್ನು ನೀವು ಸದುಪಯೋಗವನ್ನು ಪಡ್ಕೊಬೇಕು ಅಂದರೆ ನೀವು ಟ್ರೈ ಮಾಡ್ತಾ ಇರಬೇಕಾಗತ್ತೆ. ನಿಮಗೆ ಇದರಿಂದ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇ ಒಂದು ವಿಷಯ ಏನಪ್ಪ ಅಂದರೆ, ನಿಮಗೆ ನಿಮ್ಮ ಜೀವನದಲ್ಲಿ ಒಬ್ಬ ಸಪೋರ್ಟಿವ್ ವ್ಯಕ್ತಿಯ ಒಂದು ಆಗಮನ ಆಗುತ್ತೆ. ನೀವು ನಿಮ್ಮ ಜೀವನದಲ್ಲಿ ಏನಪ್ಪ ಅಂದರೆ, ನೀವು ಯಾವಾಗಲೂ ಏನು ಯೋಚನೆ ಮಾಡ್ತಿರ್ತೀರ ಅಂದರೆ, ನನಗೆ ಸಪೋರ್ಟ್ ಮಾಡೋಂಥ ಒಂದು ವ್ಯಕ್ತಿಗಳಿಲ್ಲ, ನನಗೆ ತುಂಬ ಐಡಿಯಾಸ್ ಇದೆ, ನನಗೆ ತುಂಬ ವಿಷಯಗಳನ್ನ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಬಟ್ ನನಗೆ ಯಾರೂ ಕೂಡ ಸಪೋರ್ಟ್ಗೆ ಸಿಗೋದಿಲ್ಲ ಅನ್ನೋ ಒಂದು ಯೋಚನೆ ನಿಮಗೆ ಥಿಂಕಿಂಗ್ ಇರುತ್ತೆ. ಬಟ್ ಈ ಒಂದು ಬರುವಂಥ ಒಂದು ದಿನಗಳಲ್ಲಿ ನಿಮಗೆ ಒಬ್ಬ ಸಪೋರ್ಟಿವ್ ವ್ಯಕ್ತಿ ನಿಮಗೆ ನಿಮ್ಮ ಜೀವನದಲ್ಲಿ ಆಗಮನವಾಗ್ತಾರೆ. ಅದು ಫ್ರೆಂಡ್ ಆಗಿದ್ರು ಆದರೂ ಆಗಿರ್ಬೋದು ಅಥವಾ ಯಾರಾದರೂ ಆಗಿರ್ಬೋದು. ಆ ಒಂದು ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಮಹತ್ವದ ಒಂದು ಬದಲಾವಣೆ ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ತಂದು ಕೊಡ್ತಾರೆ. ಅದು ನಿಮ್ಮ ವೈಯಕ್ತಿಕ ವಿಚಾರದಲ್ಲಾದರೂ ಆಗಿರಲಿ ಅಥವಾ ನಿಮ್ಮ ಒಂದು ವ್ಯಾಪಾರ ವಿಚಾರದಲ್ಲಿ ಆದರೂ ಆಗಿರಲಿ, ಯಾವುದಾದ್ರೂ ಆಗಿರಲಿ, ನಿಮಗೆ ಸಾಕಷ್ಟು ಒಂದು ದೊಡ್ಡ ಬದಲಾವಣೆಯನ್ನು ಈ ಒಂದು ವ್ಯಕ್ತಿ ತರ್ತಾ ಇದ್ದಾರೆ. ಇನ್ನು ಮೂರನೇ ವಿಚಾರಕ್ಕೆ ಬಂದರೆ, ನಿಮಗೆ ಸಾಲ ಅನ್ನೋದು ನಿವಾರಣೆ ಆಗುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ವಿಶೇಷವಾಗಿ ಋಣ ನಿವಾರಣೆ. ನಿಮಗೆ ಸಾಲ, ಋಣ ಅಂದರೆ ಆಲ್ಮೋಸ್ಟ್ ಸಾಲನೇ ಅಂತಲೇ ಅನ್ಕೊಬೋದು. ಇನ್ನು ಬೇರೆ ಋಣಗಳು ಕೂಡ ಇರುತ್ತೆ. ಮೇನಾಗಿ ಸಾಲಗಳೇನಾದರೂ ನಿಮಗೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ಸ್ವಲ್ಪ ನಿಮ್ಗೆ ಏನಾದರೂ ಒಂದು ಅಚಾನಕ್ಕಾಗಿ ಒಂದು ಬರಬೇಕಾದಂಥ ಒಂದು ದುಡ್ಡುಗಳು ಬರೋದು, ಇಂಥದ್ದೆಲ್ಲ ಆಗಿ ನಿಮಗೆ ಇರುವಂಥ ಒಂದು ಸಾಲಗಳು ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಆಕಸ್ಮಿಕ ಧನಲಾಭಗಳು ಕೂಡ ನಿಮಗೆ ನಾಲ್ಕನೇದಾಗಿ ಹೇಳೋದಾದರೆ ಆಕಸ್ಮಿಕ ಧನಲಾಭ ಆಗುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ಅಂದರೆ ನಿಮಗೆ ತೋಚದ ರೀತಿಯಲ್ಲಿ ನಿಮಗೆ ಒಂದು ವಿಶೇಷವಾದಂಥ ಒಂದು ಜಾಗದಿಂದ ನಿಮಗೆ ಹಣ ಬರುವಂಥ ಸಾಧ್ಯತೆಗಳು ನಿಮಗೆ ತುಂಬ ಹೆಚ್ಚಾಗಿರುತ್ತೆ ಈ ಒಂದು ಸಮಯದಲ್ಲಿ, ಈ ಒಂದು ಬರುವಂಥ ದಿನಗಳಲ್ಲಿ ಅಂತಲೇ ಹೇಳ್ಬೋದು.
ಇನ್ನು ಇದಿಷ್ಟು ರಾಘವೇಂದ್ರ ಸ್ವಾಮಿಯನ್ನು ಆಯ್ಕೆ ಮಾಡಿದಂತಹ ಒಂದು ವ್ಯಕ್ತಿಗಳ ಒಂದು ವಿಷಯಗಳಾಗಿತ್ತು. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ಇನ್ನು ಎರಡನೇದಾಗಿ ನೀವು ಸಾಯಿಬಾಬಾ ಗುರುವನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿರೀಕ್ಷಿಸಿದ ಒಂದು ಹಣದ ಒಂದು ಪ್ರವಾಹ ಆಗುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಹಳೆಯ ಒಂದು ಜಾಬಲ್ಲಿ ಏನೋ ಒಂದು ಪೆಂಡಿಂಗ್ ಹಣ ಕೊಡಬೇಕಾಗಿತ್ತು, ಅಥವಾ ಏನೋ ಫೈನಲ್ ಸೆಟಲ್ಮೆಂಟು, ಅಥವಾ ಯಾವುದೋ ಒಂದು ಹಳೆಯ ಒಂದು ಸಾಲ ಯಾರಿಗೋ ಕೊಟ್ಟಿರ್ತೀರ, ಅವರಿಂದ ಹಣ ಬರಬೇಕಾಯಿತು, ಇಂತಹ ಸಾಕಷ್ಟು ವಿಧಾನಗಳಲ್ಲಿ ನಿಮಗೆ ಈ ಥರ ಪೆಂಡಿಂಗ್ ಹಣಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಅದು ಬರುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು ನಿಮಗೆ. ಎರಡನೇ ವಿಚಾರಕ್ಕೆ ಬರೋದಾದರೆ ನಿಮಗೆ ಒಂದು ಪ್ರೀತಿಯ ಒಂದು ವ್ಯಕ್ತಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವು ಸಿಂಗಲ್ ಆಗಿದ್ದರೆ ಅಥವಾ ಒಂದು ಪಾರ್ಟ್ನರ್ನ ಹುಡುಕಾಟದಲ್ಲಿದ್ದರೆ ವಿಶೇಷವಾಗಿ ನಿಮಗೆ ಒಂದು ಒಳ್ಳೆಯ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಗಮನವಾಗ್ತಾರೆ. ಅವರು ಕೂಡ ನಿಮ್ಮಿಂದ ಪ್ರೀತಿಯನ್ನು ಬಯಸುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ಬಟ್ ಏನೇ ಆದರೂ ಕೂಡ ನೀವು ಒಂದು ಸ್ವಲ್ಪ ಅವರ ಒಂದು ಏನಂತಾರೆ, ಅವರ ಒಂದು ಕ್ಯಾರೆಕ್ಟರ್ ಆಗಲಿ, ಅವರ ಒಂದು ವಿಚಾರಗಳಾಗಲಿ, ಅವರು ಯಾವ ಥರ ಎಲ್ಲ ನಿಮಗೆ ಅಡ್ಜಸ್ಟ್ ಆಗ್ತಾರೆ, ಅವ್ರು ನಿಮಗೆ ಅಡ್ಜಸ್ಟ್ ಆಗ್ತಾರೆ, ನಿಮ್ಗೆ ಅವ್ರು ಅಡ್ಜಸ್ಟ್ ಆಗ್ತಾರೆ, ಎಲ್ಲವನ್ನ ನೀವು ತಿಳ್ಕೊಂಡು ಮುಂದುವರಿಬೇಕಾಗತ್ತೆ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ವಿಷಯ ಅಂತಲೇ ಹೇಳ್ಬೋದು ಇದು.
ಆದರೆ 90% ಈ ಒಂದು ವ್ಯಕ್ತಿಗಳು ನಿಮಗೆ ಈ ಒಂದು ಗುರುವಿನ ಒಂದು ಆಶೀರ್ವಾದದಿಂದ ಆಗಮನ ಆಗ್ತಾ ಇರೋದ್ರಿಂದ ಒಳ್ಳೆಯ ಒಂದು ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ಈ ಒಂದು ವ್ಯಕ್ತಿಗಳು ತರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಿಚಾರಕ್ಕೆ ಬಂದರೆ ಹೊಸ ಮನೆ ಅಥವಾ ವಾಹನ ಯೋಗ ಕೂಡ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಜೀವನ ಒಂದು ಪ್ರಮುಖ ಸಾಧನೆ ಅಂತಲೇ ಹೇಳ್ಬೋದು ಮನೆ ಅನ್ನೋದು, ಅಥವಾ ಮನೆ ಅನ್ನೋದು ವಿಶೇಷವಾಗಿ. ಸೊ ಮನೆ ಕಟ್ಟಬೇಕು ಅಥವಾ ಮನೆ ನೋಡ್ತಿದ್ದೀರಾ ಅಥವಾ ಮನೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ವಿಷಯಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡಿದ್ರೆ ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಒಳ್ಳೆಯ ಸುದ್ದಿ ನಿಮಗೆ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೆ ವಾಹನ ಖರೀದಿ ಕೂಡ ಅಷ್ಟೇ. ವಾಹನ ಖರೀದಿ ಮಾಡಬೇಕು ಅಂತಿದ್ರೆ ಅಥವಾ ವಾಹನವನ್ನು ಏನೋ ಒಂದು ವಿಷಯಗಳಿಂದ ನಿಮಗೆ ವಾಹನ ಖರೀದಿ ಮಾಡುವಂಥ ಒಂದು ಅವಶ್ಯಕತೆ ಅಥವಾ ಅವಕಾಶ ನಿಮಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಈ ಒಂದು ಕೆಲವೊಂದು ದಿನಗಳಲ್ಲಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನಿಮಗೆ ಬದಲಾವಣೆಯ ಒಂದು ಘಟ್ಟ ಅಥವಾ ಬದಲಾವಣೆಯ ಒಂದು ಆರಂಭ ಅಂತಲೇ ಹೇಳ್ಬೋದು ನಿಮಗೆ ಈ ಒಂದು ಸಮಯ. ವಿಶೇಷವಾಗಿ ನಿಮಗೆ ಇಲ್ಲಿವರೆಗೂ ನೀವೇನೇನು ಪ್ರಾಬ್ಲಮ್ಸ್ಗಳು, ನಿಮ್ಮ ಏನೇನು ಕಷ್ಟಗಳನ್ನ ಅನುಭವಿಸಿದ್ರಿ ಅವೆಲ್ಲವೂ ಕೂಡ ನಿಮಗೆ ಕಡಿಮೆ ಆಗಿ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಜೀವನ ನಿಮಗೆ ಮುಂದೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡೇ ಇರೋದಕ್ಕಿಂತ ಹೆಚ್ಚಿನ ಒಂದು ಏನಂತಾರೆ ಒಳ್ಳೆಯ ಒಂದು ಫಲಗಳು ನಿಮ್ಮ ಜೀವನದಲ್ಲಿ ಅಥವಾ ಒಳ್ಳೆಯ ಒಂದು ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ನೀವು ನೋಡ್ತೀರಾ. ಸೊ ಇದು ಕೂಡ ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು ನಿಮ್ಮ ಬಗ್ಗೆ. ಇನ್ನು ಕೊನೆಯದಾಗಿ ನೀವು ದತ್ತಾತ್ರೇಯ ದೇವನ ಒಂದು ಭಕ್ತನಾಗಿದ್ದರೆ ಅಥವಾ ಭಕ್ತರಾಗಿದ್ದರೆ ಅಥವಾ ದತ್ತಾತ್ರೇಯ ದೇವರನ್ನು ನೀವು ಆಯ್ಕೆ ಮಾಡಿದರೆ, ಮೊದಲನೇದಾಗಿ ನಿಮಗೆ ಹಣ ಮತ್ತು ಜ್ಞಾನ ಎರಡೂ ಒಂದೇ ಸಮಯದಲ್ಲಿ ನಿಮಗೆ ಸಿಗುವಂಥ ಸಾಧ್ಯತೆಗಳು. ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ನಿಮ್ಮ ನಾಲೆಜನ್ನು ಕೂಡ ಇಂಪ್ರೂವ್ ಮಾಡ್ಕೊತಿರ್ತೀರ. ಆ ನಾಲೆಜ್ ಜೊತೆಗೆ ನಿಮಗೆ ಸಿಗಬೇಕಾದಂಥ ಒಂದು ಪ್ರತಿಫಲ ಅಥವಾ ನಿಮಗೆ ಸಿಗಬೇಕಾದಂತಹ ಒಂದು ಏನಂತಾರೆ ಔಟ್ಕಮ್ಮು ಅಥವಾ ಒಂದು ಹಣ ಏನು ಸಿಗಬೇಕು ಅಥವಾ ಆ ಒಂದು ಏನಂತಾರೆ ರಿವಾರ್ಡ್ಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಇದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನಾಲೆಜನ್ನು ಕೂಡ ನೀವು ಇಂಪ್ರೂವ್ ಮಾಡ್ಕೊತಿದ್ದೀರಾ, ಅದ್ರ ಜೊತೆಗೆ ಹಣವನ್ನು ಕೂಡ ನೀವು ಗಳಿಸ್ತಿದ್ದೀರಾ. ಇದು ನಿಮಗೆ ತುಂಬ ಒಂದು ಒಳ್ಳೆಯ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ನಿಮಗೆ ಒಂದು ಉನ್ನತ ಮಟ್ಟದ ಒಂದು ವ್ಯಕ್ತಿಯಿಂದ ನಿಮಗೆ ಮೆಂಟರ್ಶಿಪ್ ಅನ್ನೋದು ಸಿಗ್ಬೋದು. ಅಂದರೆ ನಾನು ಮುಂಚೆನೇ ಹೇಳ್ದಂಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಬುದ್ಧಿಯನ್ನು ಕೂಡ ಅಂದರೆ ಇಂಪ್ರೂವ್ ಮಾಡ್ಕೊತಿದ್ದೀರಾ ಅಂತಲೇ ಹೇಳಿದೆ. ಇದು ಕೂಡ ಅಷ್ಟೇ, ಯಾರೋ ಒಬ್ಬರು ನಿಮಗೆ ಒಳ್ಳೆಯ ಒಂದು ನಿಮ್ಮ ಮೇಲಧಿಕಾರಿಗಳು, ಒಳ್ಳೆಯ ಒಂದು ಮೇಲಧಿಕಾರಿ ನಿಮಗೆ ಸಿಕ್ಕಿರ್ಬೋದು. ಅವರಿಂದ ನಿಮಗೆ ಒಂದು ಒಳ್ಳೆಯ ಒಂದು ಜ್ಞಾನ ನಿಮಗೆ ಸಿಗ್ತಾ ಇರುತ್ತೆ, ಒಳ್ಳೆಯ ಒಂದು ಎಕ್ಸ್ಪೀರಿಯೆನ್ಸ್ ಅನ್ನೋದು ಸಿಗ್ತಾ ಇರುತ್ತೆ. ಹಾಗೆ ನಿಮಗೆ ಮುಂದೆ ನೀವು ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋದಕ್ಕೆ ಒಂದು ದಾರಿಯನ್ನು ಕೂಡ ಈ ಒಂದು ವ್ಯಕ್ತಿ ನಿಮಗೆ ತೋರಿಸ್ಕೊಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇವರು ನಿಮ್ಮ ಜೀವನದಲ್ಲಿ ಒಂದು ರೀತಿ ನಿಮಗೆ ಗುರು ಆಗಿರ್ತಾರೆ, ಆಲ್ರೆಡಿ ಗುರುನೇ ಆಗಿರ್ತಾರೆ ಆಲ್ಮೋಸ್ಟು. ಇದು ದೇವರ ಒಂದು ಆಶೀರ್ವಾದ ಅಂತ ಕೂಡ ಹೇಳ್ಬೋದು. ನಿಮಗೆ ಒಳ್ಳೆಯ ಒಂದು ಮೆಂಟರ್ಶಿಪ್ ಅನ್ನೋದು ಎಲ್ರಿಗೂ ಸಿಗೋದಿಲ್ಲ. ಸೊ ಇದನ್ನು ನೀವು ಪ್ರಾಪರಾಗಿ ಯೂಸ್ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು.
ಇನ್ನು ಮೂರನೇ ಒಳ್ಳೆ ಒಳ್ಳೆ ವಿಚಾರ ಏನಪ್ಪ ಅಂದರೆ, ನಿಮಗೆ ಫ್ರೆಂಡ್ಶಿಪ್ ಮೇಲೆ ಇರುವಂತಹ ಒಂದು ನಂಬಿಕೆ ಅನ್ನೋದು ಜಾಸ್ತಿ ಆಗುತ್ತೆ ಈ ಒಂದು ಸಮಯದಲ್ಲಿ. ಯಾಕಂದರೆ ನಿಮ್ಮ ಫ್ರೆಂಡ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಬದಲಾವಣೆಗಳನ್ನು ನಿಮ್ಮ ಫ್ರೆಂಡ್ಸು, ನಿಮ್ಮ ಅಕ್ಕಪಕ್ಕ ಇರುವಂಥ ಫ್ರೆಂಡ್ಸು, ನೀವು ಅಂದ್ಕೊಂಡೇ ಇರೋದಿಲ್ಲ ಇವರು ಎಷ್ಟು ನನಗೆ ಹೆಲ್ಪ್ ಮಾಡ್ತಾರೆ ಅಥವಾ ಇವರು ಎಷ್ಟು ನನಗೆ ಸಪೋರ್ಟಿವ್ ಆಗಿರ್ತಾರೆ ಅನ್ನೋ ಒಂದು ಭಾವನೆ ಕೂಡ ನಿಮಗೆ ಇರೋದಿಲ್ಲ. ಅಂಥ ಒಂದು ಫ್ರೆಂಡ್ಸ್ ನಿಮಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ನಿಮಗೆ ಹೆಚ್ಚಿನ ಒಂದು ಸಪೋರ್ಟ್, ನಿಮ್ಮ ಜೀವನದಲ್ಲಿ ಏನೇನು ಬೇಕೋ ಅವೆಲ್ಲ ಸಪೋರ್ಟನ್ನು ಕೊಡುವಂಥ ಒಂದು ವ್ಯಕ್ತಿಗಳಾಗ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಅವ್ರ ಮೇಲಿರುವಂಥ ಒಂದು ನಂಬಿಕೆ ಹಾಗೂ ಪ್ರೀತಿ ನಿಮಗೆ ಹೆಚ್ಚಾಗುತ್ತೆ ಈ ಒಂದು ಸಮಯದಲ್ಲಿ. ಇನ್ನು ನಾಲ್ಕನೇದಾಗಿ, ನೀವು ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಮಾಧ್ಯಮ ಕ್ಷೇತ್ರದಲ್ಲಿ ಇದ್ದರೆ ವಿಶೇಷವಾಗಿ ಈ ಒಂದು ವ್ಯಕ್ತಿಗಳಿಗೆ ತುಂಬ ಒಂದು ಹೆಚ್ಚಿನ ಒಂದು ಯಶಸ್ಸು ಬರುವಂಥ ಸಮಯದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಎಲ್ಲಿಂದನೋ ಎಲ್ಲಿಗೋ ಹೋಗ್ಬೋದು. ಅಂದರೆ ಚಿಕ್ಕ ಒಂದು ಏನೋ ಒಂದು ವಿಡಿಯೋ ವೈರಲ್ ಆಗೋದು ಅಥವಾ ಏನೋ ಒಂದು ನಿಮಗೆ ಪಾಪ್ಯುಲಾರಿಟಿ ನಿಮಗೇನು ಬೇಕಿರುತ್ತೆ, ನೀವು ಸ್ವಲ್ಪ ಉನ್ನತ ಸ್ಥಾನಕ್ಕೆ ಹೋಗಬೇಕಾದಂಥ ಒಂದು ಪಾಪ್ಯುಲಾರಿಟಿ ಏನು ಬೇಕಿರುತ್ತೆ ಅದು ನಿಮಗೆ ಸಿಗುತ್ತೆ. ಕೆಲವೊಂದು ಸತಿ ಇದು ನಿಮಗೆ ಕೆಟ್ಟ ರೀತಿಯಿಂದ ಸಿಕ್ಕಿದ್ರೂ ಸಿಗಬಹುದು. ಬಟ್ 90% ನಿಮಗೆ ಈ ಒಂದು ದೇವರ ಒಂದು ಆಶೀರ್ವಾದ ಇರೋದ್ರಿಂದ ಒಳ್ಳೆ ರೀತಿಯಿಂದ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬಟ್ ಕೆಲವೊಂದು ವಿಷಯದಲ್ಲಿ ನಿಮಗೆ ಕೆಟ್ಟ ರೀತಿಯಲ್ಲಿ ಸಿಕ್ಕಿ ಆಮೇಲೆ ನಿಮಗೆ ಒಳ್ಳೆ ರೀತಿಯಲ್ಲಿ ನಿಮಗೆ ಆ ಒಂದು ಪಾಪ್ಯುಲಾರಿಟಿ ಕನ್ವರ್ಟ್ ಆಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. ಇನ್ನು ಕೊನೆಯದಾಗಿ ನಿಮಗೆ ಒಂದು ಟಿಪ್ಸ್ ಹೇಳೋದಾದರೆ, ಆಧ್ಯಾತ್ಮಿಕತೆ ಕಡೆ ನೀವು ಪುನರಾರಂಭ ಮಾಡಬೇಕಾಗತ್ತೆ. ಅಂದರೆ ನಿಮಗೆ ಸ್ವಲ್ಪ ನಿಮಗೆ ಭಕ್ತಿ ಅನ್ನೋದು ಕಡಿಮೆ ಆಗಿದೆ. ನೀವು ಮತ್ತೆ ಧ್ಯಾನ, ಮೆಡಿಟೇಷನ್ನು ಇವೆಲ್ಲ ಮಾಡಿಕೊಂಡು ಅಥವಾ ಗುರುವಿನ ಒಂದು ಆರಾಧನೆ ಹೆಚ್ಚು ಮಾಡ್ಕೊತಾ ಹೋದರೆ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಸಕ್ಸಸ್ಸು ಅಥವಾ ಇನ್ನಷ್ಟು ಹೆಚ್ಚಿನ ಒಂದು ಏನು ಒಳ್ಳೆ ಫಲಗಳು ನಿಮಗೆ ಸಿಗಬೇಕು ಅಂತ ಇದೆ ಅವೆಲ್ಲವೂ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಹೆಚ್ಚಿನ ಒಂದು ಶ್ರಮ ಪಡಿ ನಿಮ್ಮ ಜೀವನದಲ್ಲಿ, ಹಾಗೆ ಹೆಚ್ಚಿನ ಒಂದು ಆರಾಧನೆಯನ್ನು ಮಾಡಿ ಗುರುವಿಗೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಎಲ್ಲದರ ಬಗ್ಗೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ನಿಮ್ಮ ಹತ್ರ ನಿಮಗೆ ಜಾತಕ ಇಲ್ಲ ಅಂತ ಹೇಳಿದ್ರೆ, ನಾನು ಮುಂಚೆ ಒಂದು ಆ್ಯಡ್ ಹಾಕಿದ್ದೆ. ಡೈರೆಕ್ಟಾಗಿ ನೀವು ಡಿಸ್ಕ್ರಿಪ್ಷನ್ಗೆ ಹೋಗಿ ಲಿಂಕಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ವಾಟ್ಸಪ್ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ಹಾಯ್ ಅಂತ ನೀವು ಕಳಿಸ್ಬೋದು. ಅದರ ಮುಖಾಂತರ ನಾನು ನಿಮಗೆ ನೀವು ಡೀಟೇಲ್ಸನ್ನು ಕಳಿಸಿದ್ರೆ ಕೇವಲ 299 ರೂಪಾಯಿಗೆ ನಿಮಗೆ ಜಾತಕ ನಿಮಗೆ PDF ಮುಖಾಂತರ ನಿಮಗೆ ಸಿಗುತ್ತೆ. ಈ ಒಂದು ಜಾತಕದಲ್ಲಿ ನಿಮ್ಮ ಜೀವನಕ್ಕೆ ರಿಲೇಟೆಡ್ ಸಾಕಷ್ಟು ವಿಚಾರಗಳಿರುತ್ತೆ. ಅದನ್ನು ಮಿಸ್ ಮಾಡ್ಕೊಂಡೆ ನೀವು ನಿಮ್ಮ ಹತ್ರ ಜಾತಕ ಇಲ್ಲ ಅಥವಾ ನಿಮ್ಮ ಬಗ್ಗೆ ನೀವು ಸಾಕಷ್ಟು ತಿಳ್ಕೊಬೇಕು ಅಂತಿದ್ದರೆ ಅದನ್ನು ಖರೀದಿಯನ್ನು ಮಾಡಿ. ನಿಮಗೆ 299 ರೂಪಾಯಿ ತುಂಬ ದೊಡ್ಡ ಕಾಸ್ಟ್ ಏನಲ್ಲ, ಸೊ ತುಂಬ ಕಡಿಮೆಗೆ ಮಾಡಿಕೊಡ್ತಾ ಇದ್ದೀವಿ. ಅದನ್ನು ನೀವು ತಗೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಮುಂದೆ ಆಗುವಂಥ ಕೆಲವೊಂದು ಕೆಟ್ಟ ಘಟನೆಗಳೇನೇನಿರುತ್ತೆ ಅದ್ರ ಬಗ್ಗೆ ಕೂಡ ನೀವು ತಿಳ್ಕೊಬೋದು. ಸೊ ಇದನ್ನು ಮಿಸ್ ಮಾಡ್ಕೊಂಡೆ ಖರೀದಿ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅಂತ ಹೇಳಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.